Welcome to S K twelve oh eight Studio. Shri Anjaneya ಸ್ವಾಮಿಯ ಕತೆಗೆ ಹೋಗುವ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ Subscribe ಮಾಡಿ. ಮುಂಬರುವ ಕತೆ ತಕ್ಷಣ ನೋಡುವುದಕ್ಕೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಒಂದು ಊರು, ಆ ಊರಿನ ಹೆಸರು ಹನುಮಪುರ. ಅಲ್ಲಿ ಒಬ್ಬ ಅಜ್ಜಿ ಪ್ರತಿದಿನ ಬೆಳಿಗ್ಗೆ ರಾಮನ ಗುಡಿಗೆ ಹೋಗಿ ಭಕ್ತಿ ಭಾವದಿಂದ ಪೂಜೆ ಮಾಡಿ ಬರೋದು ಅವಳ ಜೀವನದ ರೂಢಿ. ಆದರೆ ಜಮೀನ್ದಾರನ ಮನೆಯ ಮುಂದೆ ಅವಳ ಒಂದು ಚಿಕ್ಕ ಗುಡಿಸಲು. ಒಂದಿನ ಯಾರೋ ಒಬ್ಬ ಪೂಜಾರಿ ಜಮೀನ್ದಾರನ ಕಿವಿಯಲ್ಲಿ ವಿಷ ಬಿತ್ತಿದ. ಈ ಗುಡಿಸಲು ನಿನ್ನ ಮನೆ ಮುಂದೆ ಇರೋದ್ರಿಂದ ಸಮಸ್ಯೆ ಶುರುವಾಗುತ್ತೆ, ಮೊದಲು ಇದನ್ನು ಖಾಲಿ ಮಾಡಿಸಿ. ಆ ಮಾತಿಗೆ ಕೋಪಗೊಂಡ ಜಮೀನ್ದಾರ ಅಜ್ಜಿಯ ಮನೆಗೆ ಬಂದು, ಏ ಮುದುಕಿ, ಈ ಗುಡಿಸಲು ಖಾಲಿ ಮಾಡು, ಇಲ್ಲ ಅಂದ್ರೆ ನನ್ನ ಬಗ್ಗೆ ಗೊತ್ತಿಲ್ಲ, ನಿನಗೆ ನಾಳೆ ರಾತ್ರಿವರೆಗೂ ಕಾಲಾವಕಾಶ ಎಂದು ಬೆದರಿಸಿ ಹೋಗ್ತಾನೆ. ಮರುದಿನ ಜಮೀನ್ದಾರ, ಅವನ ರೌಡಿಗಳು ಮತ್ತು ಊರಿನ ಜನರು ಅಜ್ಜಿಯ ಮನೆ ಮುಂದೆ ಸೇರ್ತಾರೆ. ಏನು ಮುದುಕಿ, ನನ್ನ ಮಾತು ಕೇಳಲಿಲ್ವಾ? ಜೆ ಸಿ ಬಿ ಕರೆಸಿ ಗುಡಿಸಲು ಕಿತ್ತಾಕಿ. ಜೆ ಸಿ ಬಿ ಅಜ್ಜಿಯ ಮನೆ ಮೇಲೆ ಹತ್ತಿದಾಗ ಅಜ್ಜಿ ಬೇಡ ಎಂದು ಅಡ್ಡ ಬರ್ತಾಳೆ. ಜಮೀನ್ದಾರ, ಮದುಕಿಯನ್ನ ಜೆ ಸಿ ಬಿಯಿಂದ ಮುಚ್ಚಾಕಿ. ಜೆ ಸಿ ಬಿ ಕೊಂಡಿ ಅಜ್ಜಿಯ ಮೇಲೆ ಬರ್ತದೆ. ಆ ಕ್ಷಣ ಅಜ್ಜಿ ಎರಡು ಕೈಗಳನ್ನು ಆಕಾಶದ ಕಡೆ ಎತ್ತಿ ರಾಮ್ ಎಂದು ಕೂಗುತ್ತಾಳೆ. ಅದೇ ಕ್ಷಣದಲ್ಲಿ ಊರಿನ ಕರೆಂಟ್ ಹೋಗುತ್ತೆ. ಅಜ್ಜಿ ತನ್ನ ಎರಡು ಕೈಗಳಿಂದ ಜೆ ಸಿ ಬಿ ಕೊಂಡಿಯನ್ನು ತಡೆದು ಹಿಡಿಯುತ್ತಾರೆ. ಜೆ ಸಿ ಬಿ ಮುಂದೆ ಸಾಗೋದಿಲ್ಲ. ಎಲ್ಲರೂ ಬೆಚ್ಚಿ ಬೀಳ್ತಾರೆ. ಟಾರ್ಚ್ ಹಾಕಿ ನೋಡ್ತಾರೆ. ಅಜ್ಜಿ ಜೆ ಸಿ ಬಿ ಹಿಡಿದಿದ್ದಾಳೆ. ಆದರೆ ಆಕೆಯ ನೆರಳು ಆಂಜನೇಯನ ರೂಪದಲ್ಲಿ. ಊರಿನ ಜನ ಜೈ ಶ್ರೀರಾಮ್, ಜೈ ಆಂಜನೇಯ ಎಂದು ಕೂಗುತ್ತಾರೆ. ಜಮೀನ್ದಾರ ಮತ್ತು ರೌಡಿಗಳು ಭಯದಿಂದ ಓಡಿ ಹೋಗ್ತಾರೆ. ಆ ದಿನದಿಂದ ಆ ಅಜ್ಜಿಗೆ ಯಾರೂ ಕಷ್ಟ ಕೊಡೋದಿಲ್ಲ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ S K one two eight studio channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.